Yes, hi, hello everyone, namaste, good evening. Welcome back to my Vidyaraj EduPoint YouTube channel. Yes, we are live now. Join ಆಗಿ ಎಲ್ಲರೂ. ಎಸ್, ಈಗಾಗಲೇ ನಾವು F D A ಎರಡು ಸಾವಿರದ ಹನ್ನೊಂದರ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಇದ್ವಿ. ಸೊ ಬೆಳಗ್ಗೆ ಒಂದು ಕ್ಲಾಸನ್ನು ತೊಗೊಂಡಿದ್ದೀನಿ. ಎಸ್, ಇದ್ರ ಮೇಲೆ ಇನ್ನೊಂದು ಟ್ವೆಂಟಿ ಫೈವ್ ಅನ್ಸ ಅನಿಸುತ್ತೆ. ಸೊ ಅಷ್ಟು ಕ್ವಶನ್ಸ್ಗಳು ಉಳಿದಿದೆ. ಸೊ ಅವುಗಳನ್ನು ಇವಾಗ ನೋಡ್ಕೊಂಡು ಬಿಡೋಣ, ಯಾಕಂತಂದರೆ ನಾಳೆ ದಿನ ಮತ್ತೆ ಸೋಷಿಯಲ್ ಸೈನ್ಸ್ದು ಕ್ವಶನ್ ಆನ್ಸರ್ ನೋಡ್ತಾ ಹೋಗೋಣ. ಪಾರ್ಟ್ ಒನ್ ಲೆಸನ್ ಒನ್ನನ್ನು ನೋಡ್ತಾ ಹೋಗೋಣ. ಸೊ ಅದನ್ನು ತಗೊಳ್ತಾ ಹೋದ್ವಿ ಅಂತಂದರೆ ಇದು ಟ್ವೆಂಟಿ ಫೈವ್ ಕ್ವಶನ್ಸು ಹಾಗೆ ಹಿಂದೆ ಉಳಿದ್ಬಿಡತ್ತೆ. ಸೊ ಹಾಗಾಗಿ ಇದನ್ನು ಇವತ್ತು ಕವರ್ ಮಾಡಿಕೊಂಡು ನಾಳೆ ದಿನ ಎಸ್ ಎಸ್ ತಗೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಓಕೆ, ಎಲ್ಲರೂ ಕೂಡ ಜಾಯ್ನ್ ಆಗ್ತಿ. ಇಷ್ಟು ಅರವತ್ತೆಂಟರಿಂದ ಎಪ್ಪತ್ತ್ಮೂರರವರೆಗಿನ ಕ್ವಶನ್ಸ್ಗಳನ್ನು ನೋಡ್ಕೊಂಡಿದ್ದೀವಿ. ಸೊ ನಿಮ್ಗೆ ಈಗ ಇದೆ ಏನಂತಂದ್ರೆ ಇದರಲ್ಲಿ ಒಂದು ವಾಕ್ಯವನ್ನ ಕೊಟ್ಟಿರ್ತಾರ, ವಾಕ್ಯವನ್ನ ನಾವು ಸರಿಯಾಗಿ ಜೋಡಿಸ್ಬೇಕು. ಓಕೆ, ಈ ರೀತಿ ದನಗಳನ್ನ ಹುಡುಗರು ಹೊಡೆದುಕೊಂಡು ಬಂದವು ಅಂತಿತ್ತಲ್ವಾ, ಅದರಲ್ಲಿ ಬಂದರು ಅಂತ ಆಗ್ಬೇಕಾಯ್ತು. ಸೊ ಈ ರೀತಿ ನಾವು ಅದನ್ನ ನೋಡ್ಕೊಂಡಿದ್ವಿ, ನಿಮ್ಮೆಲ್ರಿಗೂ ಸಹ ಗೊತ್ತು. ಸೊ ಸೆಕೆಂಡ್ ಕ್ವಶನ್ ಅಲ್ಲಿ ಏನಿತ್ತು, ಅವನು ಅಧಿಕಾರಿಗಳನ್ನ ಲಂಚ ಕೊಟ್ಟಿರ್ಲಿಲ್ಲ, ಅಂದ್ರೆ ಅಧಿಕಾರಿಗಳಿಗೆ ಆಗ್ಬೇಕಾಗಿತ್ತು ಇದು. ಓಕೆ, ಇದು ಕೂಡ ಇದು ಈ ಭಾಗದಲ್ಲಿ ತಪ್ಪಿರ್ತಕ್ಕಂಥದ್ದು. ಬೇಲೂರು ಕರ್ನಾಟಕದ ಪ್ರಸಿದ್ಧ ವಾಸ್ತುಶಿಲ್ಪ ಕೇಂದ್ರ ಅಂತಕ್ಕಂಥದ್ದು ಇದು ಸರಿಯಾಗಿದೆ, ಅಂದ್ರೆ ತಪ್ಪಿಲ್ಲ ಅಂತ ಬರತ್ತೆ. ನಿಮ್ಮಲ್ಲಿ ಅರಮನೆಯನ್ನ ನೋಡಿದವರು, ಅರಮನೆ ಅಂತಕ್ಕಂಥದ್ದು ಸ್ಮಾಲ್ ಬರಬೇಕಿತ್ತು. ಓಕೆ, ನೆಕ್ಸ್ಟ್ ಕರ್ನಾಟಕದಲ್ಲಿ ಇಪ್ಪತ್ತೊಂಬತ್ತು ಜಿಲ್ಲೆಗಳಿವೆ ಅಂತ ಇತ್ತಲ್ವಾ, ಸೊ ಅದು ಕೂಡ ಏನೋ ತಪ್ಪಿಲ್ಲ ಅಂತಕ್ಕಂಥದ್ದು ಆಗ ಹೋಗಿದೆ. ಯಾಕಂದ್ರೆ ಒಂದು ಸ್ವಲ್ಪ ರಿವಿಷನ್ ಮಾಡ್ತಾ ಇದ್ದೀನಿ ಅಷ್ಟೇ, ಯಾಕಂದ್ರೆ ಒಂದು ಟೂ ತ್ರೀ ಕ್ವಶನ್ಸು ಹಿಂದಿಂದ ನೋಡ್ಕೊಂಡು ಬಂದ್ಬಿಡೋಣ. ಎಸ್, ಭಾಷೆಯ ಬಳಕೆಯ ದೃಷ್ಟಿಯಿಂದ ಪತ್ರಿಕಾ ಬರಹಗಳು ಅಧ್ಯಯನ ಯೋಗ್ಯ ಅಂತಕ್ಕಂಥದ್ದು, ಇದರಲ್ಲಿ ಕೂಡ ಏನೋ ತಪ್ಪಿಲ್ಲ ಅಂತ ನೋಡ್ಕೊಂಡಿದ್ವಿ. ಆ್ಯಂಡ್ ಎಪ್ಪತ್ಮೂರನೇದು ಅನಿರುದ್ಧ ಆನಂದನ ಕತೆ ಹೇಳಲು ಇದ್ದ ಅಂತ ಆಗ್ಬೇಕಿತ್ತು. ಸೊ ಪಾರ್ಟ್ ತ್ರೀ ಇಲ್ಲಿ ತಪ್ಪಿರ್ತಕ್ಕಂಥದ್ದು. ಕ್ಲಿಯರಾ? ನೆಕ್ಸ್ಟ್ ಇದನ್ನ ನೋಡ್ಬೇಕಾಗಿತ್ತು ನಾವು ಈಗ. ಏನು ಎಪ್ಪತ್ನಾಲ್ಕನೇ ಪ್ರಶ್ನೆಯಿಂದ ಹಿಡಿದು ಎಪ್ಪತ್ತೊಂಬತ್ತರವರೆಗಿನ ಪ್ರಶ್ನೆಗಳು ಕ್ರಮಬದ್ಧವಾಗಿಲ್ಲ, ಯಾಕಂದ್ರೆ ಅರ್ಥಪೂರ್ಣ ಆಗ್ತವಾಗುವಂತೆ ಗೆರೆ ಹಾಕಿ ಸೂಚಿಸಿದ ಭಾಗಗಳನ್ನ ಪುನಃ ಜೋಡಿಸಿ ಅವುಗಳ ಅನುಕ್ರಮವನ್ನ ಗುರುತಿಸಿ. ಅಂದ್ರೆ ಇಲ್ಲಿ ಒಂದು ಸೆಂಟೆನ್ಸ್ ಏನಾಗಿರುತ್ತಾ, ಶಫಲ್ ಆಗಿರುತ್ತಾ, ಅದನ್ನ ಆರ್ಡರ್ ವೈಸ್ ನಾವು ಜೋಡಿಸ್ಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ರಾಮನು ಬಂದನು ಊರಿನಿಂದ ನಿನ್ನೆ ಅಂತ ಇದ್ವಲ್ವ, ಅವರು ಎಸ್ ಪಿ ಆರ್ ಕ್ಯೂ ಮಾದರಿಯಲ್ಲಿ ಕೊಟ್ಟಿರ್ತಾರ. ಏನು, ನಿನ್ನೆ ರಾಮನು ಊರಿಂದ ಬಂದನು ಅಂತ ಆಗ್ಬೇಕು. ಸೊ ಅದೇ ರೀತಿಯ ಎಪ್ಪತ್ತೊಂಬತ್ತವರೆಗಿನ ಕ್ವಶನ್ಸ್ಗಳು ಇರತ್ತ, ನೋಡ್ಕೊಳ್ರಿ. ಹ್ಮ್ ಹ್ಮ್ ಸರಿ.
ಎಸ್, ಹಾಗಾದರೆ ಎಪ್ಪತ್ನಾಲ್ಕನೇ ಕ್ವಶನ್ಸನ್ನು ನೋಡ್ಕೊಳ್ರಿ ಸ್ನೇಹಿತರೆ. ತಪಸ್ಸು ಮಾಡೋದಕ್ಕೆ ಬಾರದು ನನಗೆ ಮನಸ್ಸು ಅಂತ. ಇಲ್ಲಿ ಏನು ಅಂತಂದರೆ, ಸೊ ನಾನು ನಾನು ಸ್ವಲ್ಪ ಫಾಸ್ಟಾಗಿ ಹೋಗ್ಬಿಡ್ತೀನಿ. ಯಾರೆಲ್ಲ ಜಾಯ್ನ್ ಆಗಿಲ್ಲ, ಓಕೆ, ಯಾರಿಗೆಲ್ಲ ಅಕಸ್ಮಾತ್ ಏನೋ ನೋಟಿಫಿಕೇಶನ್ ಬಂದಿರೋದಿಲ್ಲ, ಇಲ್ಲಾಂದರೆ ಟೆಲಿಗ್ರಾಮಲ್ಲಿ ಕಮೆಂಟ್ಸ್ ಕೂಡ ನೋಡಿರೋದಿಲ್ಲ, ಸೊ ಅವ್ರು ಏನು ಮಾಡ್ಕೊಳ್ರಿ, ರೆಕಾರ್ಡೆಡ್ ಸಿಗುತ್ತಲ್ವ, ಅವಾಗ ನೋಡ್ಕೊಂಡ್ಬಿಡ್ರಿ. ಎಸ್, ತಪಸ್ಸು ಮಾಡೋದಕ್ಕೆ ಬಾರದು ನನಗೆ ಮನಸ್ಸು ಅಂತ ಇದೆ. ಸೊ ಹಾಗಾದರೆ ಇಲ್ಲಿ ನೋಡ್ಕೊಳ್ರಿ, ನನಗೆ ತಪಸ್ಸು ಮಾಡೋದಕ್ಕೆ ಮನಸ್ಸು ಬಾರದು ಅಂತ ಇದೆ ನೋಡಿ. ಆಪ್ಷನ್ ಫೋರ್ ಬರುತ್ತೆ, ನನಗೆ ತಪಸ್ಸು ಮಾಡೋದಕ್ಕೆ ಮನಸ್ಸು ಬಾರದು. ಆರ್ ಎಸ್ ಮತ್ತು ಆರ್ ಪಿ ಎಸ್ ಕ್ಯೂ ಅಂತ. ಓಕೆ, ಸೆವೆಂಟಿ ಫೋರ್ದಕ್ಕೆ ಆಪ್ಷನ್ ಫೋರ್ ಸರಿ ಉತ್ತರ ಆಗುತ್ತೆ. ನೆಕ್ಸ್ಟು ಸೆವೆಂಟಿ ಫೈವ್ಗೆ ನೋಡ್ಕೊಳ್ರಿ, ಗಾನಯೋಗಿ ಎಂಬ ಅವರಿಗೆ ಬಿರುದು ಇದೆ ಅಂತ. ಗಾನಯೋಗಿ ಎಂಬ ಅವರಿಗೆ ಬಿರುದು ಇದೆ ಅಂತ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಯಾವ್ದು ಬರುತ್ತೆ? ಆಪ್ಷನ್ ತ್ರೀ ಬರುತ್ತೆ. ಅವರಿಗೆ, ಓಕೆ, ಒನ್ ತಗೊಳ್ರಿ. ಅವರಿಗೆ ಏನು ಗಾನಯೋಗಿ ಎಂಬ ಬಿರುದು ಇದೆ. ಓಕೆ, ಕ್ಲಿಯರಾ? ಎಪ್ಪತ್ತೈದನೇ ಪ್ರಶ್ನೆಗೆ ಆಪ್ಷನ್ ತ್ರೀ ಸರಿಯಾದಂತಹ ಉತ್ತರ ಆಗಿರತ್ತೆ. ಎಸ್, ನೆಕ್ಸ್ಟು ಎಪ್ಪತ್ತಾರನೇ ಪ್ರಶ್ನೆ ಗಮನಿಸ್ಕೊಳ್ರಿ. ಕೆಮ್ಮಣ್ಣುಗುಂಡಿ ಪ್ರಸಿದ್ಧ ಕರ್ನಾಟಕದ ಗಿರಿಧಾಮ ಅಂತ ಐತಿ. ಈ ಪ್ರಶ್ನೆಗೆ ಸರಿಯಾದಂತಹ ಉತ್ತರ ಯಾವ್ದು ಬರುತ್ತೆ ಅಂದ್ರೆ ಆಪ್ಷನ್ ತ್ರೀ ಬರುತ್ತೆ ರೀ. ಯಾವುದು? ಕೆಮ್ಮಣ್ಣುಗುಂಡಿ ಕರ್ನಾಟಕದ ಪ್ರಸಿದ್ಧ ಗಿರಿಧಾಮ. ಓಕೆ, ಇದು ಕ್ಲಿಯರ್ ಇದೆ. ನೆಕ್ಸ್ಟು ಮೈಸೂರಿನ ಒಡೆಯರು ಕಾಪಾಡಿದವರು ಜನರ ಹಿತಾಸಕ್ತಿಗಳನ್ನ ಅಂತ ಐತಿ. ಸೊ ಇಲ್ಲಿ ಏನಾಗುತ್ತಾ ಅಂತಂದ್ರೆ option one P Q S R ಅಂತ. ಮೈಸೂರಿನ ಒಡೆಯರು ಜನರ ಹಿತಾಸಕ್ತಿಗಳನ್ನ ಕಾಪಾಡಿದರು ಅಂತ ಆಗುತ್ತೆ. ಓಕೆ, ನೆಕ್ಸ್ಟ್ ಎಪ್ಪತ್ತೆಂಟನೇ ಪ್ರಶ್ನೆ. ನೆಕ್ಸ್ಟು ಎಪ್ಪತ್ತೆಂಟನೇ ಪ್ರಶ್ನೆ, ರಾಜಕಾರಣಿಗಳು ಮಾತನಾಡಿದರು ಬಡವರ ಉದ್ಧಾರದ ಬಗ್ಗೆ ಅಂತ ಐತಿ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಯಾವ್ದು ಬರ್ತಂದ್ರೆ ಆಪ್ಷನ್ ಟು, ರಾಜಕಾರಣಿಗಳು ಬಡವರ ಉದ್ಧಾರದ ಬಗ್ಗೆ ಮಾತನಾಡಿದರು ಅಂತ ಬರುತ್ತಾ. ಎಸ್, ನೆಕ್ಸ್ಟ್ ಎಪ್ಪತ್ತೊಂಬತ್ತನೇ ಪ್ರಶ್ನೆ, ಕತ್ತೂರಿಯ ವಾಸನೆಯನ್ನು ಬಲ್ಲದೆ ಕತ್ತೆ. Close the door, close the door. Okay, ಕತ್ತೂರಿಯ ವಾಸನೆಯನ್ನ ಬಲ್ಲದೆ ಕತ್ತೆ ಅಂತ ಇದೆ. ಸೊ ಇಲ್ಲಿ ಏನಾಗುತ್ತೆ? ಎಪ್ಪತ್ತೊಂಬತ್ತನೇದಕ್ಕೆ ಸರಿಯಾದಂತಹ ಉತ್ತರ ಬಂದು ಆಪ್ಷನ್ ಒನ್ ಆಗುತ್ತೆ. ಏನ್ರಿ? ಕತ್ತೆ ಕತ್ತೂರಿಯ ವಾಸನೆಯನ್ನ ಬಲ್ಲದೆ ಅಂತ ಆಗುತ್ತೆ. ಸೊ ನೆಕ್ಸ್ಟ್ ಎಂಬತ್ತನೇ ಪ್ರಶ್ನೆ, ಎಂಬತ್ತನೇ ಪ್ರಶ್ನೆ ನೋಡೋಕ್ಕಿಂತ ಮುಂಚೆ ಇಲ್ಲೊಂದು ಸ್ವಲ್ಪ ನೋಡ್ರಿ. ಎಂಬತ್ತರಿಂದ ಎಂಬತ್ಮೂರನೇ ಪ್ರಶ್ನೆಗಳು ಅಂದರೆ ಮೂರು ಕ್ವಶನ್ಸ್ಗಳು. ಗೆರೆ ಹಾಕಿದ ಭಾಗಗಳು ತಪ್ಪಾಗಿರುತ್ತಾ, ಅವುಗಳಿಗೆ ಮುಂದೆ ಕೊಟ್ಟಂತಹ ನಾಲ್ಕು ಪರ್ಯಾಯ ರೂಪಗಳಿಂದ ಸರಿಯಾದ ಉತ್ತರವನ್ನು ಗುರುತಿಸಬೇಕು. ಕುವೆಂಪು ಗೋಲ್ಗಥಾ ಎಂಬ ಖಂಡ ಕಾವ್ಯವನ್ನು ರಚಿಸಿದ್ದಾರೆ. ಗೋಲ್ಗಥಾ ಅಂತಕ್ಕಂಥದ್ರದ ಪರ್ಯಾಯ ರೂಪ ಯಾವುದು? ಇಲ್ಲಿ ನೋಡ್ರಿ, ಚಿತ್ರಾಂಗದ ಅಂತಕ್ಕಂಥದ್ದು ಸರಿಯಾದ ರೂಪ ಆಗಿರುತ್ತೆ, ಗೋಲ್ಗಥಾ. ಓಕೆ, ಎಸ್, ಅದೇ ರೀತಿಯ ಮೂರು ಕ್ವಶನ್ಸ್ಗಳಿರುತ್ತೆ ನೋಡ್ರಿ. ನಿರಂಜನ ನಿರಂಜನರ ಕತೆಗಳಲ್ಲೊಂದು ಧನ್ವಂತರಿಯ ಚಿಕಿತ್ಸೆ. ನಿರಂಜನರ ಕತೆಗಳಲ್ಲೊಂದು ಧನ್ವಂತರಿಯ ಚಿಕಿತ್ಸೆ. ಧನ್ವಂತರಿಯ ಚಿಕಿತ್ಸೆಯಲ್ಲಿ ಏನೆಲ್ಲ ಬರುತ್ತೆ? ಕೊನೆಯ ಗಿರಾಕಿ ಅಂತಕ್ಕಂಥ ಪುಸ್ತಕ. ಓಕೆ, ಕೊನೆಯ ಗಿರಾಕಿ ಅಂತಕ್ಕಂಥದ್ದು. ನೆಕ್ಸ್ಟ್ ಇಲ್ಲಿ ಎಂಬತ್ತೊಂದನೇ ಪ್ರಶ್ನೆ ಗಮನಿಸ್ಕೊಳ್ರಿ. ಎನ್ ಎಸ್ ಲಕ್ಷ್ಮೀನಾರಾಯಣ ಭಟ್ ಭಂಡ ಕಾವ್ಯದ ಓಕೆ ಬಂಡಾಯ ಕಾವ್ಯದ ಪರಂಪರೆಗೆ ಸೇರಿದ ಕವಿಯಾಗಿರ್ತಾರ. ಸುಬ್ರಾಯ್ ಚೊಕ್ಕಾಡಿ, ಸತ್ಯನಾರಾಯಣ ರಾವ್ ಅನತಿ, ಕೆ ವಿ ತಿರುಮಲೇಶ್, ಚಂದ್ರಶೇಖರ್ ಪಾಟೀಲ್ ಅಂತ ಐತಿ. ಸೊ ಇಲ್ಲಿ ಎನ್ ಎಸ್ ಲಕ್ಷ್ಮೀನಾರಾಯಣ ಭಟ್ ಬಂಡಾಯ ಕಾವ್ಯ ಪರಂಪರೆಗೆ ಸೇರಿದಂತಹ ಕವಿ. ಓಕೆ, ಎಂಬತ್ತೊಂದನೇ ಪ್ರಶ್ನೆಗೆ ಚಂದ್ರಶೇಖರ್ ಪಾಟೀಲ್ ಚಂದ್ರಶೇಖರ್ ಪಾಟೀಲ್ ಅಂತಕ್ಕಂಥದ್ದು ಸರಿಯಾದ ಉತ್ತರ. ನೆಕ್ಸ್ಟ್ ಎಂಬತ್ತೆರಡನೇ ಪ್ರಶ್ನೆ ನೋಡ್ರಿ. ಪಂಪನ ಆಶ್ರಯದಾತ ಯಾರು? ಅಗ್ನಿರಾಜ ಅಂತ ಕೊಟ್ಟಾರ. ಸೊ ಅಗ್ನಿರಾಜ ಅಂತಕ್ಕಂಥದ್ದು ಇಲ್ಲಿ ಅರಿಕೇಸರಿ ಅನ್ನೋದು ಸರಿ ಉತ್ತರ ಆಗುತ್ತಾ. ಎಂಬತ್ಮೂರನೇ ಪ್ರಶ್ನೆ ನೋಡ್ಕೊಳ್ತೀರಿ. ಕರ್ನಾಟಕ ಕವಿಚರಿತೆಯನ್ನು ರಚಿಸಿದವರು ಯಾರು? ಪಂಜೆ ಮಂಗೇಶ್ ರಾವ್ ಅಂತ ಕೊಟ್ಟಾರ. ಸೊ ಪಂಜೆ ಮಂಗೇಶ್ ರಾವ್ ಅಂತಂದ್ರೆ ಆರ್ ನರಸಿಂಹಾಚಾರ್ ಅವರು ಬರ್ತಾರೆ. ನೆಕ್ಸ್ಟ್ ಎಂಬತ್ನಾಲ್ಕನೇ ಪ್ರಶ್ನೆಯಿಂದ ಎಂಬತ್ತೆಂಟನೇ ಪ್ರಶ್ನೆವರೆಗೆ ಪಿ ಕ್ಯೂ ಆರ್ ಎಸ್ ಎಂಬ ನಾಲ್ಕು ವಾಕ್ಯಗಳನ್ನು ಇಲ್ಲಿ ಕೊಡಲಾಗಿರತ್ತ. ಈ ವಾಕ್ಯಗಳು ಸ್ಥಾನಪಲ್ಲಟವಾಗಿವೆ, ಅವುಗಳನ್ನು ಅರ್ಥಪೂರ್ಣವಾಗಿ ಜೋಡಿಸುವ ಉತ್ತರವನ್ನು ಗುರುತಿಸಬೇಕು. ಎಸ್, ಇಲ್ಲಿ ನೋಡ್ರಿ, ಪುಲಿಗೆರೆ, ಕಿಸಿಒಳಲ್, ಕೊಪ್ಪಳ ಮತ್ತು ಒಕ್ಕುಂದ ಇವೇ ನಾಲ್ಕು ಆ ನಗರಗಳು. ಎಸ್, ಹೌದು. ಹಾಗಾದ್ರೆ ಇದನ್ನ ಇಲ್ಲಿ ಸರಿಯಾದ ಒಂದು ಆಯ್ಕೆ ಒಳಗೆ ಜೋಡಿಸ್ಯಾರ ನೋಡ್ರಿ, ಕ್ಯೂ ಎಸ್ ಆರ್ ಪಿ ಅಂತ. ಹ್ಮ್ ಕ್ಯೂ ಎಸ್ ಆರ್ ಪಿ ಅಂತ ಇಲ್ಲಿ ಕೊಟ್ಟಾರ. ಅಂತಂದ್ರೆ ಒಂಬತ್ತನೆಯ ಶತಮಾನದಲ್ಲಿ ಕರ್ನಾಟಕ ಅಥವಾ ಕನ್ನಡ ನಾಡು ಕಾವೇರಿಯಿಂದ ಗೋದಾವರಿಯವರೆಗೆ ಹಬ್ಬಿದ್ದಿತ್ತು. ಆನಂತರ ಸೆಕೆಂಡ್ ಲೈನ್ ಬರ್ತಾ, ಫಸ್ಟ್ ಕ್ಯೂ ಆ್ಯಂಡ್ ಎಸ್. ಆ ನಾಡಿನಲ್ಲಿ ಜನ ವಾಸವಾಗಿದ್ದ ಸಾರಿ ಆ ನಾಡಿನಲ್ಲಿ ವಾಸವಾಗಿದ್ದ ಜನತೆಯ ಉನ್ನತ ಸಂಸ್ಕೃತಿಯಿಂದಾಗಿ ಇಡೀ ವಿಶ್ವದಲ್ಲಿ ಕನ್ನಡ ನಾಡು ಒಂದು ವಿಶೇಷ ಸ್ಥಾನವನ್ನ ಪಡೆದಿತ್ತು ಅಂತ ಬರುತ್ತೆ. ಸೊ ಥರ್ಡ್ ಒನ್ ಬಂದ್ರೆ ಆಪ್ಷನ್ ತ್ರೀ ಆರ್, ಆ ನಾಡಿನಲ್ಲಿ ನಾಲ್ಕು ನಗರಗಳ ಮಧ್ಯದ ಕನ್ನಡವೇ ಕನ್ನಡದ ತಿರುಳೆಂದು ಕವಿ ಹೇಳಿದ್ದಾನೆ. ಲಾಸ್ಟ್ ಅವ್ಯಾವು ನಾಲ್ಕು? ಪುಲಿಗೆರೆ, ಕಿಸೆಒಳಲ್, ಕೊಪ್ಪಳ ಮತ್ತು ಒಕ್ಕುಂದ ಇವೇ ಆ ನಾಲ್ಕು ನಗರಗಳಾಗಿರತ್ತೆ. ಸೊ ಫಾರ್ ಎಕ್ಸಾಂಪಲ್ ಇದು. ಸೊ ಇದ್ರ ಮುಂದಿರ್ತಕ್ಕಂತಹ ಕ್ವಶನ್ಸ್ಗಳನ್ನು ನೋಡ್ಕೊಳ್ರಿ. ಎಂಬತ್ನಾಲ್ಕನೇ ಪ್ರಶ್ನೆಯಲ್ಲಿ ಯಾವುದೋ ಆಗುತ್ತೆ ಒಂದ್ಸರಿ ಓದ್ಕೊಂಡ್ಬಿಡ್ರಿ.
ಓಕೆ, ಒಂದ್ಸತಿ ಓದ್ಕೊಂಡು ಅದನ್ನು ನೋಡ್ಕೊಳ್ರಿ ಯಾವ್ಯಾವ್ದು ಬರುತ್ತೆ ಅಂತ. ಎಂಬತ್ನಾಲ್ಕನೇ ಪ್ರಶ್ನೆಗೆ ಸರಿ ಉತ್ತರ ಬಂದು ಆಪ್ಷನ್ ಫೋರ್ ಆಗಿರುತ್ತೆ. ಹೇಗಂತಂತ ನೋಡ್ಕೊಂಡ್ಬಿಡ್ರಿ. ಫಸ್ಟ್, ಹಿಂದೆ ದಯಾಳುವು ವಿವೇಕಿಯೂ ಆದ ವ್ಯಕ್ತಿಯು ತಾನು ಕಟ್ಟಿಸಿಕೊಂಡಿದ್ದ ಬಹು ದೊಡ್ಡ ಬಂಗಲೆಯಲ್ಲಿ ವಾಸಿಸ್ತಾ ಇದ್ದ. ಆದರೆ ಕಾರ್ಯನಿಮಿತ್ತ ಬಹಳಷ್ಟು ಕಾಲ ಅವನು ಪ್ರಯಾಣದಲ್ಲಿ ಇರಬೇಕಾಗಿತ್ತು. ಹೀಗಾಗಿ ಹಲವಾರು ದಿನಗಳು ಮನೆಯಿಂದ ದೂರವೇ ಉಳಿಯುತ್ತಿದ್ದ. ಆನಂತರ ಲಾಸ್ಟ್, ಹಾಗೆ ಹೊರಗೆ ಹೋಗುವಾಗ ಮನೆಯನ್ನ ನೋಡಿಕೊಳ್ಳುವಂತೆ ಮನೆಯಾಳುಗಳಿಗೆ ಒಪ್ಪಿಸಿ ಹೋಗುತ್ತಿದ್ದ. ಸೊ ಈ ರೀತಿ ಒಂದು ಸಂಪೂರ್ಣವಾದಂತಹ ಒಂದು ಸ್ಟೋರಿ, ಒಂದು ಹಾಫ್ ಸ್ಟೋರಿ, ಶಾರ್ಟ್ ಸ್ಟೋರಿ ಅಂತ ಹೇಳ್ತೀವಿ. ಸೊ ಅದಲ್ಲಿ ಕ್ಲಿಯರ್ ಆಗುತ್ತೆ. ಸೊ ಆಪ್ಷನ್ ಫೋರ್ ಇದಕ್ಕೆ ಸರಿ ಉತ್ತರ. ಎಂಬತ್ತೈದನೇ ಪ್ರಶ್ನೆ, ಇದೇನಾಗುತ್ತೆ ಎಕ್ಸಾಮ್ ಒಳಗೆ ಸ್ವಲ್ಪ ಟೈಮ್ ತೊಗೊಂಡ್ಬಿಡುತ್ತೆ, ಹೌದಲ್ಲ? ಸ್ವಲ್ಪ ಓದ್ಕೋಬೇಕು, ಅಷ್ಟು ಸೆಂಟೆನ್ಸ್ ಓದ್ಕೊಂಡು ನಾವು ಕರೆಕ್ಷನ್ ಮಾಡುವಾಗ ಇದ್ರಾಗ ಟೈಮ್ ಹೋಗುತ್ತೆ. ಸೊ ಸ್ಟಾರ್ಟಿಂಗ್ ಎಲ್ಲ ಎಷ್ಟು ಈಸಿ ಇದ್ವಲ್ಲ ಕ್ವಶನ್, ಸೊ ಅವಾಗ ನೀವು ಏನು ಮಾಡ್ಕೋಬೇಕು, ಟೈಮ್ ಸೇವ್ ಮಾಡ್ಕೋಬೇಕು. ಆ ಸೇವ್ ಮಾಡ್ಕೊಂಡ ಟೈಮನ್ನು ಇಲ್ಲಿ ನೀವು ಹಾಕೊಂಡ್ರೆ ಅಂತಂದ್ರೆ ನಿಮಗೆ ಮ್ಯಾನೇಜ್ ಆಗಿಬಿಡುತ್ತೆ. ಎಸ್, ಎಂಬತ್ತೈದನೇ ಪ್ರಶ್ನೆ ನೋಡ್ರಿ. ಎಂಬತ್ತೈದನೇ ಪ್ರಶ್ನೆಗೆ ಸರಿಯಾದಂತಹ ಉತ್ತರ ಯಾವ್ದು ಬರುತ್ತೆ ಅಂತಂದ್ರೆ ಎಸ್ ಆಪ್ಷನ್ ತ್ರೀ ಐತೆ ನೋಡ್ರಿ, R P S Q R. ಹಲವು ದಿವಸಗಳಿಂದ ಒಂದು ಸಂಶಯ ಕಮಲಾಕರನ ಮನಸ್ಸು ಕೊರೆಯುತ್ತಿತ್ತು. ಆದರೆ ಇದನ್ನ ಹೆಂಡತಿಯ ಮುಂದೆ ಆಗಲಿ ಸ್ನೇಹಿತರ ಮುಂದೆ ಆಗಲಿ ಹೇಳಿಕೊಂಡಿರಲಿಲ್ಲ. ಏಕೆಂದರೆ ಈ ಸಂಶಯ ಹಾಸ್ಯಾಸ್ಪದವಾಗಿತ್ತು. ಹೀಗಾಗಿ ತನ್ನಷ್ಟಕ್ಕೆ ಸಮಾಧಾನ ಮಾಡಿಕೊಳ್ಳುತ್ತಿದ್ದ. ಓಕೆ, ಕ್ಲಿಯರ್ ಅಲ್ವಾ? ಆಪ್ಷನ್ ತ್ರೀ ಇದಕ್ಕೆ ಸರಿಯಾದಂತಹ ಅಕ್ಯುರೇಟ್ ಆದಂತಹ ಉತ್ತರ ಆಗಿರುತ್ತೆ. ಒಂದ್ ರೀತಿ ಈ ರೀತಿ ಬಂದ್ರೆ ಈಸಿ ಅನ್ಸುತ್ತೆ ರೀ, ಹಂಗೇನು ಟಫ್ ಅನ್ಸಂಗಿಲ್ಲ. ಯಾಕಂದ್ರೆ ವಾಕ್ಯವನ್ನ ಜೋಡಣೆ ಮಾಡ್ತಕ್ಕಂತಹ ಕಲೆ ನಿಮ್ಗೆ ಗೊತ್ತಿರ್ಬೇಕು. ಓಕೆ, ನೆಕ್ಸ್ಟ್ ಬರ್ತಕ್ಕಂಥದ್ದು ಎಂಬತ್ತಾರನೇ ಪ್ರಶ್ನೆ ನೋಡ್ಕೊಳ್ರಿ. ಒಂದ್ಸತಿ ಈ ಸೆಂಟೆನ್ಸ್ ನೀವು ಓದ್ಕೋಬೇಕಾಗತ್ತಾ. ನಿಮ್ಗೆ ಬೇಕಂದ್ರೆ ಈ ಕ್ವಶನ್ ಪೇಪರ್ನ ನಾನು ಪಿ ಡಿ ಎಫ್ ಏನು ಮಾಡ್ತೀನಿ, ಟೆಲಿಗ್ರಾಮಿಗೆ ಹಾಕ್ತೀನಿ, ಬೇಕಂದವು ಓದ್ಕೊಳ್ರಿ. ಎಸ್, ಎಂಬತ್ತಾರನೇ ಪ್ರಶ್ನೆಗೆ ಸರಿ ಉತ್ತರ ಬಂದು ಆಪ್ಷನ್ ಒನ್ ಬರುತ್ತೆ. ಏನು, ಸಾವಿರಾರು ವರ್ಷಗಳ ಹಿಂದೆ ಒಬ್ಬ ವ್ಯಕ್ತಿಯು ಪ್ರಕೃತಿಯ ನಿಗೂಢತೆಯನ್ನ ಕುರಿತಂತೆ ಗಾಢವಾಗಿ ಚಿಂತನೆ ಮಾಡತೊಡಗಿದ. ಹಲವಾರು ವರ್ಷಗಳು ಈ ವಿಷಯವನ್ನ ತಲೆಯಲ್ಲಿ ತುಂಬಿಕೊಂಡು ತನಗೆ ತೋಚಿದ ರೀತಿಯಲ್ಲಿ ಲೆಕ್ಕವಿಲ್ಲದಷ್ಟು ಪ್ರಯೋಗಗಳನ್ನ ಮಾಡಿದ. ಹಾಗೆ ಮಾಡುತ್ತಾ ವಿಶ್ಲೇಷಿಸುತ್ತಾ ಇರುವಾಗ ಬೆಂಕಿಯು ಉದ್ದೇಶಪೂರ್ವಕವಲ್ಲದ ಉತ್ಪತ್ತಿಯಾಗಿ ಕಾಣಿಸಿಕೊಂಡಿತು. ಅದನ್ನು ಕುರಿತು ಜ್ಞಾನವನ್ನು ಅವನು ಸಂಪಾದಿಸಿಕೊಂಡ. ಸೊ ಹಾಗಾದ್ರೆ ಆಪ್ಷನ್ ಒನ್ ಇದಕ್ಕೆ ಸರಿ ಉತ್ತರ ಆಗುತ್ತೆ. ಓಕೆ, ಎಂಬತ್ತೇಳನೇ ಪ್ರಶ್ನೆ ಗಮನಿಸ್ಕೊಳ್ರಿ. ಎಸ್, ಇದಕ್ಕೆ ಯಾವ ಉತ್ತರ ಬರುತ್ತೆ ಅಂದ್ರೆ ಆಪ್ಷನ್ ಟೂ ಬರುತ್ತೆ. ಸ್ವಲ್ಪ ಟೈಮ್ ಇಲ್ಲ ನನಗೆ, ಹಾಗಾಗಿ ಫಾಸ್ಟ್ ಹೊಂಟೇನಿ. ಎಸ್, ಯಾವ್ದು ಬರುತ್ತೆ ಅಂದ್ರೆ ವ್ಯಾಪಾರಿಯೊಬ್ಬನು ಭಾರತ ದೇಶದ ಹಕ್ಕಿಯೊಂದನ್ನು ಸಾಕಿದ್ದನು. ಅದನ್ನು ಅವನು ಸದಾ ಪಂಜರದೊಳಗೆ ಇಡುತ್ತಿದ್ದ. ಒಮ್ಮೆ ಆ ವ್ಯಾಪಾರಿಯು ಭಾರತ ದೇಶದ ಪ್ರಯಾಣವನ್ನು ಕೈಗೊಳ್ಳಬೇಕಾಗಿ ಬಂತು. ಪಂಜರದೊಳಗೆ ಬಂದಿಯಾಗಿದ್ದ ಹಕ್ಕಿಯು ತಾಯ್ನಾಡಿನಿಂದ ತನಗಿಷ್ಟವಾದ ಏನನ್ನಾದರೂ ಒಯ್ಯಬಹುದೇ ಎಂಬುದನ್ನು ತಿಳಿದುಕೊಳ್ಳಲು ಇಚ್ಛಿಸಿತು. ಸೊ ಇದು ಎಂಬತ್ತ ಏಳನೇ ಕ್ವಶನ್ ಆಗಿರುತ್ತೆ. ನೆಕ್ಸ್ಟ್ ಕ್ವಶನ್ ನೋಡ್ರಿ. ಹ್ಮ್ ಹ್ಮ್ ಎಸ್, ಎಂಬತ್ತೆಂಟನೇ ಕ್ವಶನ್ ರೀ. Okay fine. ಎಂಬತ್ತೆಂಟನೇ ಕ್ವಶನ್ಗೆ ಆಪ್ಷನ್ಸ್ ನೋಡ್ಕೊಳ್ರಿ. ಯಾವ್ದು ಬರುತ್ತೆ? ಒನ್ ಬರುತ್ತೆ. ಯಾವುದು? ಕ್ಯೂ ಪಿ ಆರ್ ಎಸ್ ಅಂತಕ್ಕಂಥದ್ದು. So Q P R S Q. ಪಕ್ಕದ ಗಲ್ಲಿಯಿಂದ ಹೋರಿಯೊಂದು ಜಿಗಿಯುತ್ತಾ ಬಂತು. ಕೂಸನ್ನ ತಕ್ಷಣ ಎದೆಗ ಸಾರಿ ಇದು ಬರುತ್ತೆ. ಪಕ್ಕದ ಬಿ ಗಲ್ಲಿಯಿಂದ ಹೋರಿಯೊಂದು ಜಿಗಿಯುತ್ತಾ ಬಂತು. ಓಕೆ, ಫಸ್ಟ್ ಬರ್ತಕ್ಕಂಥದ್ದು ಕ್ಯೂ. ಆನಂತರ ಯಾವ್ದು ಬರುತ್ತೆ? ಪಿ. ಯಾವುದೇ ವಿಚಾರದಲ್ಲಿ ಮುಳುಗಿದ್ದ ಅವನು ಚಕಿತನಾದ. ಕೂಸನ್ನ ತಕ್ಷಣ ಎದೆಗವಚಿಕೊಂಡು ಅಷ್ಟರಲ್ಲಿ ಹೋರಿ ಇನ್ನೊಂದು ಗಲ್ಲಿಯತ್ತ ಹೊರಳಿತು ಅಂತ ಐತಿ. ಸೊ ಈ ರೀತಿ ಬರುತ್ತೆ. ಓಕೆ, ಹಾಂ, ಹ್ಞೂ ಕರೆಕ್ಟ್. ಎಸ್, ಎಂಬತ್ತೆಂಟನೇ ಕ್ವಶನ್ ಆಯಿತು. ನೆಕ್ಸ್ಟ್ ಬರ್ತಕ್ಕಂಥದ್ದು ಎಂಬತ್ತೊಂಬತ್ತು. ಎಂಬತ್ತೊಂಬತ್ತರಿಂದ ತೊಂಬತ್ಮೂರರವರೆಗಿನ ಕ್ವಶನ್ಸ್ಗಳು ಈ ರೀತಿಯಾಗಿರುತ್ತೆ. ಓದಿ ಅರ್ಥೈಸಿಕೊಂಡು ಮುಂದೆ ಕೊಡಲಾದ ನಾಲ್ಕು ಪರ್ಯಾಯ ವಾಕ್ಯಗಳಲ್ಲಿ ಸೂಕ್ತವಾದದ್ದನ್ನು ಗುರುತಿಸಿ. ಇವಾಗ ನೋಡ್ರಿ, ಇಲ್ಲೊಂದು ಸ್ಟೋರಿ ಕೊಟ್ಟಾರ ಅವರು. ಪುಲಿಕೇಶಿಯ ತಂದೆ ಕೀರ್ತಿವರ್ಮನು ಮಡಿದಾಗ ಅವನು ಚಿಕ್ಕವನಾದ್ದರಿಂದ ಅವನ ಚಿಕ್ಕಪ್ಪ ಮಂಗಲೇಶನು ರಾಜನಾದ. ಆದರೆ ಪುಲಿಕೇಶಿಯು ದೊಡ್ಡವನಾಗಿ ರಾಜನಾಗುವ ಶಕ್ತಿ ಸಾಮರ್ಥ್ಯಗಳನ್ನು ಪಡೆದರೂ ಮಂಗಲೇಶನು ಸ್ವಾರ್ಥದಿಂದ ತನ್ನ ಮಗನನ್ನ ಪಟ್ಟಕ್ಕೆ ತರುವ ಹುನ್ನ ಮಾಡಿದ್ದರಿಂದ ಕುಪಿತನಾದ ಪುಲಿಕೇಶಿ ಚಿಕ್ಕಪ್ಪನನ್ನ ಅಡಗಿಸಿ ಕ್ರಿಸ್ತ ಶಕ ಆರುನೂರ ಹತ್ತರಲ್ಲಿ ಸಿಂಹಾಸನವನ್ನ ಏರಿದ. ಸೊ ಈ ರೀತಿ ಒಂದು ಸ್ಟೋರಿ ಕೊಟ್ಟಾರ. ಪುಲಿಕೇಶಿಯಿಂದ ಯುದ್ಧದಲ್ಲಿ ಸೋತ ಬಾಳಿನ ಹರ್ಷವನ್ನ ಕಳೆದುಕೊಂಡನು ಅಂತ ಆಗುತ್ತೆ. ಓಕೆ, ಎಂಬತ್ತೊಂಬತ್ತನೇ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ತ್ರೀ. ಓಕೆ, ನೆಕ್ಸ್ಟ್ ತೊಂಬತ್ತು ನೋಡ್ಕೊಳ್ರಿ. ತೊಂಬತ್ತನೇ ಕ್ವಶನಿಗೆ ಸರಿ ಉತ್ತರ ಬಂದು ಆಪ್ಷನ್ ಫೋರ್ ಆಗುತ್ತೆ. ಕನ್ನಡಿಗರು ಒಳ್ಳೆಯ ಆಡಳಿತಗಾರರೆಂದು ಸುಸ ಸುಸ್
ಕರಿಯಾಕತ್ತಾಳ ಇಲ್ಲೇ ಬಾ ಅಂತ.
ಹಾಂ ಬರ್ತೇನೆ. ಕನ್ನಡಿಗರು ಒಳ್ಳೆಯ ಆಡಳಿತಗಾರರೆಂದು ಸುಸಂಸ್ಕೃತರೆಂದು ಇಡೀ ದೇಶಕ್ಕೆ ಗೊತ್ತಾಯಿತು. ಎಸ್, ಒಂದು ನಿಮಿಷ ಬಂದೆ.
ಆಕಿ ಒಂದ್ ಹಚ್ಚಿರ್ತಾರಲ್ಲ, ಆಕಿ ನಮ್ಮ ಸೀರೆ ತೊಗೊಂಡ್ ಕೊಟ್ಟಲ್ಲ, ಆಕಿನ ಮಾಡೀನಿ.
ಹ್ಮ್.
ಆಕಿನ ಮಾಡೀನಿ ಕಿಸ್ಯಾಗ. ತುಂಬಾ ತುಂಬ ಇಟ್ಕೊಂಡಾರಲ್ರಿ.
ಎಲ್ಲಿ?
ಇಲ್ಲೇ ನಮ್ದು.
ಹಾ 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 ಹಾ.
ಕದ ಹಾಕಪ್ಪಿ.
ಅದ್ರ ಎಂತ ಕಟ್ಕೊಂಡಿಲ್ಲ.
ಕದ ಹಾಕು.
ಹಾಕಾರ ಹಾಕಾರ.
ಹೋಮ್ವರ್ಕ್ ಬರಬೇಕು ನಾ ಇಲ್ಲ.
ಹಚ್ಚಿಲ್ಲ.
ಹಾ, ಹತ್ತಂದ. ಆಗಿದ್ರೆ ಬರ್ಕೊಡ್ತಾರೆ ಏನು?
ಒಂದು ನಿಮಿಷ, ಒಂದು ನಿಮಿಷ.
ತುಂಬಾ ಕೊಟ್ಟಂತ.
Okay, sorry for that friends. Yes, ತೊಂಬತ್ತನೇ ಕ್ವಶನಿಗೆ ಆಪ್ಷನ್ ಫೋರ್ ಇದಕ್ಕೆ ಸರಿ ಉತ್ತರ ಆಯ್ತಲ್ವಾ? ಓಕೆ, ನೆಕ್ಸ್ಟ್ ಬರ್ತಕ್ಕಂಥದ್ದು ತೊಂಬತ್ತೊಂದನೇ ಪ್ರಶ್ನೆ. ಎರಡು, ಸೈನಿಕರು ಜಯಶ್ ಸೈನಿಕರು ಜಯಶೀಲರಾಗಿ ಬರಬೇಕೆಂದು ಅವರ ಹೆಂಡಿರು ಹಾರೈಸುತ್ತಿದ್ದರು. ತೊಂಬತ್ತೊಂದನೇ ಕ್ವಶನ್ಗೆ ಆಪ್ಷನ್ ಟು ಸರಿಯಾದ ಉತ್ತರ ಆಗುತ್ತೆ. ಯಾಕಂದ್ರೆ ಆ ಒಂದು ಸ್ಟೋರಿ ಇದೆಯಲ್ವಾ, ಆ ಸ್ಟೋರಿಯನ್ನ ಓದ್ಕೊಳ್ರಿ, ಅದಾದ ನಂತರ ನಿಮ್ಗೆ ಈಸಿ ಆಗುತ್ತೆ. ತೊಂಬತ್ತೆರಡನೇ ಕ್ವಶನ್ಗೆ ಉತ್ತರ ಬಂದು ಮಂಗಲೇಶನು ಪುಲಿಕೇಶಿಗೆ ಮೋಸ ಮಾಡಲು ಪ್ರಯತ್ನಿಸಿದ. ಓಕೆ, ನೆಕ್ಸ್ಟ್ ತೊಂಬತ್ಮೂರನೇ ಕ್ವಶನ್ಸ್ ನೋಡ್ಕೊಳ್ರಿ. ತೊಂಬತ್ಮೂರನೇ ಪ್ರಶ್ನೆಗೆ ಆಪ್ಷನ್ ಟು ಹರ್ಷನು ಉತ್ತರ ಭಾರತಕ್ಕೆ ಚಕ್ರವರ್ತಿಯಾಗಿ ಮೆರೆಯುತ್ತಿದ್ದ. ಆಪ್ಷನ್ ಟು ಇದಕ್ಕೆ ಸರಿ ಉತ್ತರ. ನೆಕ್ಸ್ಟ್ ತೊಂಬತ್ನಾಲ್ಕರಿಂದ ತೊಂಬತ್ತೇಳನೇ ಪ್ರಶ್ನೆ ನೋಡ್ರಿ.
ಅದು ಕನ್ನಡ ಶಾಲೆ ಇಲ್ಲ.
ಕನ್ನಡ ಮೂಲದ್ದು ಅಲ್ಲದ ಅಂದ್ರೆ ಅನ್ಯ ಭಾಷೆಯಿಂದ ಸ್ವೀಕೃತವಾದಂತಹ ಶಬ್ದಗಳನ್ನ ಗುರುತಿಸ್ರಿ. ಇವಾಗ ನೋಡ್ರಿ, ಫಾರ್ ಎಕ್ಸಾಂಪಲ್ ಕೊಟ್ಟಾರ ಅವರು ದಾರಿ, ಹಾದಿ, ರಸ್ತೆ, ಕಾಡು ಅಂತ ಕೊಟ್ಟಾರ. ಈಗ ದಾರಿ, ಹಾದಿ, ರಸ್ತೆ ಮೂರು ಒಂದಾಗ್ತವು, ಕಾಡಷ್ಟ ಬೇರೆ ಆಗುತ್ತೆ. ಸೊ ಅವ್ರು ಏನ್ ಕೊಟ್ಟಾರ, ಈ ನಾಲ್ಕು ಪದಗಳಲ್ಲಿ ರಸ್ತೆ ಮಾತ್ರ ಅನ್ಯ ಭಾಷೆಯಿಂದ ಸ್ವೀಕೃತವಾದಂಥದ್ದು. ಓಕೆ, ರಸ್ತೆ ಅಂತಕ್ಕಂತಹ ಪದ ಬೇರೆ ಐತೆ ಅಂತ ಹೇಳ್ತಾರ ಅವರು. ಸೊ ಅದನ್ನೊಂದ್ಸರಿ ನೋಡ್ಕೊಂಡ್ಬಿಡ್ರಿ. ಓಕೆ, ರಸ್ತೆ ಅವ್ರು ಕೊಟ್ಟಿದ್ದು. ನೆಕ್ಸ್ಟ್ ಇಲ್ಲಿ ನೋಡ್ರಿ, ಅತ್ತೆ, ಸೊಸೆ, ಅಕ್ಕ, ತಂಗಿ ಅಂತ ಕೊಟ್ಟಾರ. ಸೊ ಇದ್ರೊಳಗೆ ಯಾವ್ದಂದ್ರ ಸೊಸೆ ಅಂತಕ್ಕಂಥದ್ದು ಅನ್ಯ ಭಾಷೆಯ ಪದ ಆಗಿರತ್ತೆ. ಓಕೆ, ನೆಕ್ಸ್ಟ್ ತೊಂಬತ್ತೈದನೇ ಪ್ರಶ್ನೆ ಯಾವುದು? ಹಣ್ಣು, ತರಕಾರಿ, ಕಾಯಿ, ಹೂವು ಅಂತ ಕೊಟ್ಟಾರ. ಬಟ್ ಇಲ್ಲಿ ತೊಂಬತ್ತೈದನೇ ಕ್ವಶನ್ಗೆ ತರಕಾರಿ ಅಂತಕ್ಕಂಥದ್ದು ಏನಾಗುತ್ತೆ, ಅನ್ಯ ಭಾಷಾ ಪದ ಆಗುತ್ತೆ. ನೆಕ್ಸ್ಟ್ ತೊಂಬತ್ತಾರನೇದು ತಲೆ, ಕೈ, ಕುತ್ತಿಗೆ, ದೇಹ ಅಂತಕ್ಕಂಥದ್ದು. ಓಕೆ, ತಲೆ, ಕೈ, ಕುತ್ತಿಗೆ, ದೇಹ ಅಂತಕ್ಕಂಥದ್ದು. ಸೊ ಇಲ್ಲಿ ದೇಹ ಅಂತಕ್ಕಂಥದ್ದು ಅನ್ಯ ಭಾಷಾ ಪದ. ತೊಂಬತ್ತೇಳನೇ ಪ್ರಶ್ನೆಗೆ ಸರಿ ಉತ್ತರ ಬಂದು ಹೆಂಡತಿ, ಗಂಡಸು, ಆಸಾಮಿ, ತಾಯಿ ಅಂತ ಕೊಟ್ರ. ತೊಂಬತ್ತೇಳನೇದಕ್ಕೆ ಆಸಾಮಿ ಅಂತಕ್ಕಂಥದ್ದು ಸರಿ ಉತ್ತರ ಆಗುತ್ತೆ. ನೆಕ್ಸ್ಟ್ ತೊಂಬತ್ತೆಂಟನೇ ಪ್ರಶ್ನೆ ನೋಡೋಕ್ಕಿಂತ ಮುಂಚೆ ನೋಡ್ರಿ, ತೊಂಬತ್ತೆಂಟರಿಂದ ನೂರು ಅಂದ್ರೆ ಇನ್ನು ಎರಡು ಕ್ವಶನ್ಸ್ಗಳನ್ನ. ಆ ದೋಷವಿದ್ದರೆ ಅದನ್ನು ಸರಿಪಡಿಸಲು ಮುಂದೆ ಕೊಟ್ಟಿರುವ ಪರ್ಯಾಯ ರೂಪಗಳಲ್ಲಿ ಸೂಕ್ತವಾದದ್ದನ್ನು ಗುರುತಿಸಿ, ದೋಷವಿಲ್ಲದೆ ಇದ್ರೆ ಸುಧಾರಣೆ ಬೇಕಿಲ್ಲ ಅಂತ ಕೊಟ್ರ. ಅಂದ್ರೆ ಮೂರ್ಖನೊಬ್ಬ ಧ್ವಜವನ್ನ ತಲೆ ಕೆಳಗಾಗಿ ಆರಿಸಿದನು ಅಂತ ಕೊಟ್ರ. ಆರಿಸಿದನು ಬರಲ್ಲ, ಅದು ಹಾರಿಸಿದನು ಅಂತ ಬರುತ್ತೆ. ಸೊ ಅಂದ್ರೆ ಹಾರಿಸಿದನು ಇದು ಬರುತ್ತೆ. ಓಕೆ, ಇಲ್ಲಿ ನೋಡ್ರಿ ದೋಷವಾಗಿದ್ದು ಹಾರಿಸಿದನು ಅಂತ ಆಗ್ಬೇಕಾಗಿತ್ತು. ಸೊ ಅದೇ ರೀತಿ ಇನ್ನೊಂದು ಮೂರು ಕ್ವಶನ್ಸ್ ಅದಾವು, ನೋಡ್ಕೊಂಡ್ಬಿಡ್ರಿ. ಮೂರು ಕಾಸಿನ ಮದುವೆಗೆ ಮುಕ್ಕಾಲಾನೆ ವಾಲಗ ಅಂತ ಕೊಟ್ಟಾರ. ವಾಲಗ ವಾಲಗ ಅಂತಂದ್ರೆ ಏನು? ಮೇಳ. ಮುಕ್ಕಾಲಾನೆ ಮೇಳ ಅಂತ ಆಗ್ಬೇಕಿತ್ತು. ನೆಕ್ಸ್ಟ್ ಬರ್ತಕ್ಕಂಥದ್ದು ಹಾಳಾದೋನು ಸಾಯಲು ಬಿಡಿ ಎಂದರು ಅವರು ಅಂತ. ಹಾಳಾದೋನು ಸಾಯ್ಲಿ ಬಿಡಿ ಅಂತ ಅಂದ್ರು ಅಂತ ಹೇಳ್ತೀವಿ. ಸೊ ಹಾಗಾದ್ರೆ ಯಾವ್ದು ಬರುತ್ತಾ? ಸಾಯ್ಲಿ ಬಿಡಿ. ಓಕೆ, ನೆಕ್ಸ್ಟ್ ನೂರನೇ ಪ್ರಶ್ನೆ, ಹುಡುಗರು ಆ ದನಕ್ಕೆ ಅಟ್ಟಿದರು. ಹುಡುಗರು ಆ ದನಕ್ಕೆ ಅಟ್ಟಿದರು. ದನದಲ್ಲಿ ದನವು ದನವನ್ನ ಅಂತ ಕೊಟ್ರ. ಸೊ ಹುಡುಗರು ಆ ದನಕ್ಕೆ ಅಂದ್ರೆ ಇಲ್ಲಿ ದನವನ್ನ ಅಟ್ಟಿದರು ಅಂತ ಆಗ್ಬೇಕು. ಓಕೆ, ಹುಡುಗರು ಆ ದನವನ್ನ ಅಟ್ಟಿದರು. ಸೊ ಕಂಪ್ಲೀಟ್ ಆಗಿ ನಾವು ಎಫ್ ಡಿ ಎ ಎರಡ್ ಸಾವಿರದ ಹನ್ನೊಂದರ ಒಂದು ಕ್ವಶನ್ ಪೇಪರನ್ನು ಕಂಪ್ಲೀಟ್ ಆಗಿ ಮುಗಿಸಿದ್ದೀವಿ. ಸೊ ತುಂಬಾನೇ ಈಸಿ ಆದಂತಹ ಕ್ವಶನ್. I think ಎರಡ್ ಸಾವಿರದ ಹನ್ನೊಂದರಲ್ಲಿ ಯಾರೆಲ್ಲ ಈ ಕ್ವಶನ್ ಪೇಪರನ್ನು ಸಾಲ್ವ್ ಮಾಡಿದ್ದೀರಿ ಅಥವಾ ಈ ಎಕ್ಸಾಮ್ ಫೇಸ್ ಮಾಡಿದ್ದೀರಿ, I think ಎಲ್ಲರೂ ಕೂಡ ಒಂದು ಗುಡ್ ಸ್ಕೋರನ್ನು ಮಾಡಿರ್ತೀರಿ ಅಂತ ಅನ್ಕೊಳ್ತೀನಿ. ಸೊ ಎಲ್ಲ ಕ್ವಶನ್ಸ್ಗಳು ಕೂಡ ನಿಮಗೆ ಕೆಲವೊಂದ್ಸರಿ ರಿಪೀಟ್ ಕೂಡ ಆಗಬಹುದು. ಓಕೆ, ಹೇಳಲಿಕ್ಕಾಗಲ್ಲ, ಯಾಕಂತಂದರೆ ಒಂದೊಂದು ಸತಿ ರಿಪೀಟ್ ಆಗ್ತಕ್ಕಂತಹ ಸಂಭವ ಹೆಚ್ಚಾಗಿರುತ್ತೆ.
ಅದಕ್ಕಾಗಿ ಏನು ಮಾಡಿರಿ, ಎಲ್ಲರೂ ಹೆಚ್ಚೆಚ್ಚು ಓದ್ಕೊಳ್ತಾ ಬನ್ನಿ. ಈವನ್ ಕಂಪ್ಲೀಟಾಗಿ ನೂರು ಕ್ವಶನ್ಸ್ಗಳನ್ನು ನಾವು ಮುಗಿಸಿದ್ದೀವಿ. ಮತ್ತೊಂದು ಸರಿ ಓದ್ಕೊಳ್ರಿ. ಓಕೆ, ಇಷ್ಟಕ್ಕನ ಬಿಡಬೇಡ್ರಿ, ಮತ್ತೊಂದು ಸರಿ ಮತ್ತೊಂದು ಸರಿ ರಿಪೀಟ್ ಮಾಡ್ಕೊಳ್ರಿ. ಯಾವೆಲ್ಲ ಗ್ರಾಮರ್ ಪಾಯಿಂಟನ್ನು ಹೆಚ್ಚು ಕೇಳಿರ್ತಾರ. ಓಕೆ, ಕರ್ತರಿ ಕರ್ಮಣಿ, ಕೃದಂತ ತದ್ದಿತ ಅಂತ, okay, Kannada part, grammar part ಎಲ್ಲವನ್ನ ಸರಿಯಾಗಿ ಚೆನ್ನಾಗಿ ನೋಡ್ಕೊಳ್ರಿ ಅಂತ ಹೇಳ್ತಾ thank you so much for everyone. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. Like, share and subscribe. Okay, recorded ಕ್ಲಾಸನ್ನು ಕೂಡ ಬರುತ್ತೆ. ಯಾರೆಲ್ಲ ಜಾಯಿನ್ ಆಗಿಲ್ಲ ಈ ಟೈಮ್ಗೆ, ಸೊ ಅವರು ಆನಂದ ನೋಡ್ಕೊಳ್ರಿ ಅಂತ ಹೇಳ್ತಾ ವಿಡಿಯೋನ ನಾನು ಇವಾಗ ಅಪ್ಲೋಡ್ ಮಾಡ್ತೀನಿ, ಅದನ್ನ ಆನಂತರ ನೋಡ್ಕೊಳ್ರಿ. ಜೊತೆಗೆ ಈ ವಿಡಿಯೋದ ಲಿಂಕನ್ನು ಕೂಡ ಟೆಲಿಗ್ರಾಮ್ಗೆ ಹಾಕ್ತೀನಿ, ಅಲ್ಲಿ ಕೂಡ ನೋಡ್ರಿ.